ಅನ್ಸುತ್ತೆ.
ಸರ್, ಉದ್ಯೋಗ ಮೀಸಲಾತಿ ಅದ್ರ ಬಗ್ಗೆ ಹೇಳೋದಾದರೆ, ಅಂದರೆ ಸರಿನಾ ತಪ್ಪಾ?
ಮೀಸಲಾತಿ ಯಾಕೆ ಕೊಡ್ತೀವಿ ನಾವು? ದುರ್ಬಲ ಜನಾಂಗ ಅಥವಾ ದುರ್ಬಲ ಪಂಗಡಗಳಿಗೆ ಸಪೋರ್ಟ್ ಮಾಡೋದಕ್ಕೆ. ಯಾಕಂದರೆ ಸಮಾಜವಾಗಿ ನಾವು ಎಲ್ರಿಗೂ ಸಮಪಾಳು ಸಮಬಾಲು, ಸಾರಿ ಸಮಪಾಲು ಸಮಬಾಳು ಸಾರಿ ಒಂದು ಈಗ ಸಂವಿಧಾನ ಬರಿಬೇಕಾದ್ರೆ ಅವರು ಮಾಡಿದ್ದೇನು ಮುಖ್ಯ ಉದ್ದೇಶ ಇದ್ದದ್ದು ಸರ್ವರಿಗೂ ಸಮ ಬಾಳು ಸಮಪಾಲು ಅಂತ. ಸೊ ಇದನ್ನು ಒದಗಿಸ್ಕೊಡ್ಬೇಕು ಅಂತಂದ್ರೆ ನಾವು ದುರ್ಬಲ ವರ್ಗಗಳಿಗೆ, ಇದುವರೆಗೂ ತುಳಿತಕ್ಕೊಳಗಾದಂಥ ವರ್ಗಗಳಿಗೆ ಸಪೋರ್ಟ್ ಮಾಡಲೇಬೇಕಾಗತ್ತೆ. ಸೊ ಅವಶ್ಯಕತೆ ಇದು ಖಂಡಿತ ಅವಶ್ಯಕತೆ. ಆದರೆ ಅದನ್ನು ರೆಗ್ಯುಲೇಟ್ ಮಾಡ್ಕೊಂಡು ಬರಬೇಕು, ಕಂಟಿನ್ಯೂಸ್ ಆಗಿ ಮಾನಿಟರ್ ಮಾಡ್ಕೊಂಡು ಬರಬೇಕು. ನಾವು ಜನಗಣತಿನೇ ಮಾಡದಿರೋ ಒಂದು ಸರ್ಕಾರ ಇಟ್ಕೊಂಡಿರ್ಬೇಕಾದ್ರೆ ಅದೆಲ್ಲ ಸಾಧ್ಯ ಆಗೋದೇ ಇಲ್ಲ. ಸೊ ಅಲ್ಲಿಂದ ಶುರು ಆಗಬೇಕಾಗತ್ತೆ, ಜನಗಣತಿಯಿಂದ ಶುರುವಾಗಿ ಯಾರು ದುರ್ಬಲರು, ಯಾರಿಗೆ ಸಪೋರ್ಟ್ ಬೇಕು, ಸೊ ಎಲ್ರಿಗೂ ಸಮಾನ ಅವಕಾಶಗಳನ್ನ ಕೊಡುವಂಥ ಉದ್ದೇಶ ಅದರಲ್ಲಿರೋದು ಆ್ಯಕ್ಚುಲಾಗಿ.
ಅಂದರೆ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಅನ್ನೋದ್ರ ಬಗ್ಗೆ ಸರ್ ನಾನು ಹೇಳ್ತಾ ಇರೋದು, ಅಂದರೆ ಸೆವೆಂಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಲೋಕಲೈಟ್ಸ್ಗೆ ಈಗ ವಾಪಸ್ ತೊಗೊಂಡ್ಬಿಟ್ಟಿದಾರಲ್ಲ ಆಪೋಸಿಷನ್ ಸ್ಟೇಟ್ ಬಂದು.
ಲೋಕಲ್ ಇಲ್ಲ ಇಲ್ಲ ಬೇಕಾಗತ್ತೆ ಆ್ಯಕ್ಚುಲಾಗಿ ವಾಪಸ್ ತೊಗೊಳ್ಳೋದು ಅದೇ ಅದ್ರದ್ದೇ ಹಿಂದಿನ ಉದ್ದೇಶ ಏನು ಅಂತ ಗೊತ್ತಿಲ್ಲ, ಯಾವುದೂ ಕ್ಲಾರಿಟಿ ಇಲ್ಲ ಅವ್ರ ಕಡೆಯಿಂದ.
ಹ್ಞೂ ಹ್ಞೂ ಹೌದು, ಬೇಕು.
ಸೊ ಬೇಕಾಗತ್ತೆ, ಖಂಡಿತ ಬೇಕಾಗತ್ತೆ. ಸ್ಥಳೀಯರಿಗೆ ಯಾವಾಗಲೂ ಅಷ್ಟೇ ಸ್ಥಳೀಯ ಸಂಪನ್ಮೂಲಗಳ ಮೇಲೆ ಸ್ಥಳೀಯರಿಗೆ ಮೊದಲ ಹಕ್ಕಿರುತ್ತೆ. ನಿಜ, ಹೊರಗಡೆಯಿಂದ ಬಂದವರು ಮನುಷ್ಯರೇನೆ, ಎಲ್ಲರೂ ಮನುಷ್ಯ, ಎಲ್ರಿಗೂ ಸಮಾನ ಹಕ್ಕು ಬೇಕು. ಆದರೆ ದುರ್ಬಲ ವರ್ಗಗಳಿಗೆ ಯಾವಾಗಲೂ ಇಲ್ಲಿ ಈಗ ಬೆಂಗಳೂರಿನಲ್ಲಿ ನಾವು ಹೋದರೆ ಬೆಂಗಳೂರಲ್ಲಿ ಮೈನಾರಿಟಿ ಆಗೋಗಿದ್ವಿ ಕನ್ನಡಿಗರು.
ಹ್ಞೂ.
ಸೊ ಇವ್ರುಗಳಿಗೆ ಒಂದಷ್ಟು ಸಂಪನ್ಮೂಲಗಳಲ್ಲಿ ಒಂದಷ್ಟು ಕಾಯ್ದಿರಿಸಬೇಕಾದಂಥ ಅವಕಾಶ ಕೊಡಲೇಬೇಕಾಗತ್ತೆ. ಅದನ್ನ ಗೊತ್ತಿಲ್ಲ ಏನು ಮಾಡ್ತಾರೆ ನೋಡಬೇಕು.